Hello ನನ್ನ ಪ್ರಿಯ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಸ್ಕಿನ್ಗೆ ತುಂಬ ಆರೋಗ್ಯಕರವಾದಂತಹ ಬೀಟ್ರೂಟಿಂದ ಫೇಸ್ ಪ್ಯಾಕ್ನ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡಿದ್ದಾರೆ ಫ್ರೆಂಡ್ಸ್, ಬೀಟ್ರೂಟ್ನ ಯಾವ ರೀತಿ ಫೇಸ್ ಪ್ಯಾಕಾಗಿ ಬಳಸಬೇಕು ಅಕ್ಕ, ಒಂದು ವಿಡಿಯೋ ಮಾಡಿ ಇಡಿ ಅಂತ. ಈ ವಿಡಿಯೋ ತಮ್ಮೆಲ್ಲರಿಗೂ ಖಂಡಿತ ಯೂಸ್ ಆಗುತ್ತೆ, ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮೊದಲು ಬೀಟ್ರೂಟ್ನ ನೀಟಾಗಿ ವಾಶ್ ಮಾಡಿ ತಗೊಂಡು ಸ್ಕಿನ್ನೆಲ್ಲ ರಿಮೂವ್ ಮಾಡಿ, ಹೊಟ್ಟೆಲ್ಲ ತೆಗೆದಾದ್ಮೇಲೆ ತುರಿದ್ಕೊಂಡು ಇಲ್ಲ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಜ್ಯೂಸ್ ಪ್ರಿಪೇರ್ ಮಾಡ್ಕೊಳ್ಳಿ. ಈ ರೀತಿ ಜ್ಯೂಸ್ ಪ್ರಿಪೇರ್ ಮಾಡ್ಕೊಂಡ ನಂತರ ಈಗ ಸ್ಟವ್ ಮೇಲೆ ಒಂದು ಚಿಕ್ಕ ಬೌಲನ್ನು ಇಟ್ಕೊಳ್ಳಿ. ಈಗ ಈ ಬೌಲ್ಗೆ ನಾವು ಪ್ರಿಪೇರ್ ಮಾಡ್ಕೊಂಡಿರುವಂತಹ ಬೀಟ್ರೂಟ್ ಜ್ಯೂಸನ್ನು ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಒನ್ ಟೈಮಿಗೆ ಮಾತ್ರ ಪ್ರಿಪೇರ್ ಮಾಡ್ತಾ ಇರೋದ್ರಿಂದ ಕಡಿಮೆ ಕ್ವಾಂಟಿಟಿ ಪ್ರಿಪೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಈ ಜ್ಯೂಸ್ಗೆ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ಈಗ ಸ್ಟವ್ನ ಅಂಟಿಸ್ಕೊಂಡು ಸ್ಟವ್ನ ಫುಲ್ ಸಿಮ್ಮಲ್ಲಿ ಇಟ್ಕೊಂಬಿಡಿ. ನಾವು ಸ್ಟಾರ್ಟಿಂಗ್ ಸಕ್ಕರೆ ಕರಗುವವರೆಗೂ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಸಕ್ಕರೆ ಮತ್ತು ಜ್ಯೂಸ್ ನೀಟಾಗಿ ಕುದಿಯೋಕ್ಕೆ ಬಿಟ್ಬಿಡಿ. ಈ ಜ್ಯೂಸ್ ಚೆನ್ನಾಗಿ ಕುದಿದು ನಾವು ಹಾಕಿರುವ ಜ್ಯೂಸ್ಗಿಂತ ಕಾಲು ಭಾಗದ ಜ್ಯೂಸ್ ಆಗೋವರೆಗೂ ಕುದಿಸ್ಕೋಬೇಕು ಫ್ರೆಂಡ್ಸ್. ಹಾಫು ಅಲ್ಲ, ಕಾಲು ಭಾಗದ ಜ್ಯೂಸು ಆಗಬೇಕು. ಆಗಾಗ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಪ್ರಿಪೇರ್ ಮಾಡ್ಕೊಳ್ಳಿ, ಯಾಕಂದರೆ ತಳ ಸೀದೋಗುವ ಸಾಧ್ಯತೆ ಇರುತ್ತೆ. ನೋಡಿ ಫ್ರೆಂಡ್ಸ್, ಜ್ಯೂಸ್ ಎಲ್ಲ ಹತ್ತಿರ ಬಂದು ನಾವು ಹಾಕಿರುವ ಜ್ಯೂಸ್ ಕಾಲು ಭಾಗಕ್ಕೆ ಬಂದಿದೆ. ಈಗ ನಮಗೆ ಬೀಟ್ರೂಟ್ ಜ್ಯೂಸಿಂದ ಕ್ರೀಮ್ ರೆಡಿ ಆಯಿತು. ಈಗ ಸ್ಟವ್ನ ಕ್ಲೋಸ್ ಮಾಡಿಬಿಡಿ. ನಂತರ ಜ್ಯೂಸ್ ಕಂಪ್ಲೀಟಾಗಿ ತಣ್ಣಗಾಗಲು ಬಿಡಿ. ಸಾಧ್ಯ ಆದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಕ್ರೀಮ್ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ನಾವು ತಣ್ಣಗೆ ಮಾಡಿಕೊಂಡ್ರೆ ಬೀಟ್ರೂಟ್ ಜ್ಯೂಸ್ ನಮಗೆ ಇಷ್ಟು ತಿಕ್ನೆಸ್ ಬರುತ್ತೆ. ಜ್ಯೂಸ್ ಎಷ್ಟು ತಿಕ್ಕಾಗಿದ್ದರೆ ಫೇಸ್ ಮೇಲೆ ಹಚ್ಚುವಾಗ ಅಷ್ಟು ನೀಟಾಗಿ ಬ್ಲೆಂಡ್ ಆಗುತ್ತೆ. ಈ ಥರ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಪ್ರಿಪೇರ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡ್ರೂ ಒಂದರಿಂದ ಎರಡು ತಿಂಗಳಿರುತ್ತೆ ಫ್ರೆಂಡ್ಸ್. ಆಗಾಗ ನಾವು ಟೈಮ್ ಸಿಕ್ಕಾಗೆಲ್ಲ ಆರಾಮಾಗಿ ಹಚ್ಕೋಬೋದು. ನೋಡಿ ಫ್ರೆಂಡ್ಸ್, ನಾವು ಮುಟ್ಟಿ ನೋಡಿದಾಗ ಈ ಕನ್ಸಿಸ್ಟೆನ್ಸಿಲಿದ್ದರೆ ಅಪ್ಲೈ ಮಾಡೋಕ್ಕೆ ನಮಗೆ ಈಸಿಯಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಫೇಸ್ ಮೇಲೆ ಹಚ್ಚಿ ತೋರಿಸ್ಕೊಡ್ತೀನಿ. ಮೊದಲು ಫೇಸ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ವೈಪ್ ಮಾಡ್ಕೊಳ್ಳಿ. ನಂತರ ಕ್ರೀಮ್ನ ಸ್ವಲ್ಪ ಸ್ವಲ್ಪವಾಗಿ ಬ್ರಷ್ ಇದ್ದರೆ ಬ್ರಷಲ್ಲಿ, ಇಲ್ಲ ಕೈಯಲ್ಲೇ ಬೆರಳಿಂದ ಹಚ್ಕೋಬೋದು. ಈ ರೀತಿ ನೀಟಾಗಿ ಒಂದು ಕಡೆಯಿಂದ ಹಚ್ಕೊತ ಬನ್ನಿ. ಫೇಸೆಲ್ಲ ಇದೇ ರೀತಿ ನೀಟಾಗಿ ಹಚ್ಕೊಂಬಿಡಿ. ಈ ರೀತಿ ನಾವು ಫೇಸ್ಗೆ ಬೀಟ್ರೂಟ್ನ ಬಳಸೋದ್ರಿಂದ ಫೇಸಲ್ಲಿ ನಮಗೆ ಒಳ್ಳೆ ಗ್ಲೋ ಸಿಗುತ್ತೆ. ಜೊತೆಗೆ ನಮಗೆ ಆಗಾಗ ಬರುವಂತಹ ಪಿಂಪಲ್ ಮಾರ್ಕ್ಸ್ ಸಹ ಕಡಿಮೆ ಆಗುತ್ತೆ, ಪಿಂಪಲ್ಸ್ ಬರೋ ಸಹ ಕಡಿಮೆ ಆಗುತ್ತೆ. ಅದೇ ರೀತಿ black heads and white heads remove ಆಗುತ್ತೆ. ಫೇಸಲ್ಲಿ ನಮಗೆ ಪಿಗ್ಮೆಂಟೇಷನ್ ಅಂತಹ ಸಮಸ್ಯೆಗಳು ಸಹ ದೂರ ಆಗುತ್ತೆ. ಸ್ಕಿನ್ ಸಹ ತುಂಬ ಬ್ರೈಟಾಗಿ ಕಾಣಿಸುತ್ತೆ.
ಈ ರೀತಿ ನಾವು ಫೇಸ್ ಪ್ಯಾಕ್ ಇಲ್ಲ ಫೇಸ್ ಕ್ರೀಮ್ಗಳನ್ನು ಮನೆಯಲ್ಲೇ ಪ್ರಿಪೇರ್ ಮಾಡಿಬಿಟ್ಟು ಫೇಸ್ಗೆ ಹಚ್ಚಿ ಸ್ವಲ್ಪ ಮಸಾಜ್ ಕೊಡೋದ್ರಿಂದ ಫೇಸಲ್ಲಿ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗಿ ಫೇಸ್ ನಮಗೆ ತುಂಬ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಈ ರೀತಿ ಕಂಪ್ಲೀಟಾಗಿ ಫೇಸ್ಗೆ ಬೀಟ್ರೂಟ್ ಜ್ಯೂಸ್ನೆಲ್ಲ ಹಚ್ಚಿ ಆದಮೇಲೆ ಈ ರೀತಿ ಸ್ವಲ್ಪ ಉಜ್ಜಿದಂಗೆ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಜಾಸ್ತಿ ರಫಾಗಿ ಮಾಡಬಾರ್ದು ಫ್ರೆಂಡ್ಸ್, ಒಂದು ಕೈಯೇ ಬಳಸಿದ್ರೂ ಸಾಕು. ಈ ರೀತಿ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ನಮ್ಮ ಸ್ಕಿನ್ಗೆ ಸಂಬಂಧಿಸಿದ ಯಾವುದೇ ರೀತಿಯ ಸಮಸ್ಯೆ ಇರ್ಬೋದು, ಈ ರೀತಿ ಮನೆಯಲ್ಲೇ ಇರುವಂತಹ ವೆಜಿಟೇಬಲ್ಸ್ ಇಲ್ಲ ಫ್ರೂಟ್ಸಿಂದ ಫೇಸ್ ಪ್ಯಾಕ್ ಇಲ್ಲ ಕ್ರೀಮ್ಸನ್ನು ಮಾಡಿ ನಾವು ಈ ರೀತಿ ಟೈಮ್ ಸಿಕ್ಕಾಗೆಲ್ಲ ಮಾಡೋದ್ರಿಂದ ತುಂಬ ನ್ಯಾಚುರಲ್ ಆಗಿ ಪರ್ಮನೆಂಟಾಗಿ ನಾವು ಆ ಸಮಸ್ಯೆನ ದೂರ ಮಾಡ್ಕೋಬೋದು. ಈ ರೀತಿ ನಿಧಾನವಾಗಿ ಮಸಾಜ್ ಮಾಡ್ಕೊಂಡಾದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ಪ್ಯಾಕ್ನ ಹಾಗೆ ಬಿಟ್ಟು ಕೋಲ್ಡ್ ವಾಟರಲ್ಲಿ ನಂತರ ಫೇಸ್ ವಾಶ್ ಮಾಡ್ಕೊಳ್ಳಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಖಂಡಿತ ಯೂಸ್ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಯೂಸ್ ಆಗಿದೆ ಅಂದಲ್ಲಿ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you for watching.